ಸನ್ಯಾಸಿ ದಂಗೆಯು ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಭಾರತದ ಬಂಗಾಳದಲ್ಲಿ ಸನ್ಯಾಸಿಗಳು ಮತ್ತು ಸಾಧುಗಳು ನಡೆಸಿದ ದಂಗೆಯಾಗಿದ್ದು, ಇದು ಜಲಪೈಗರಿ ಜಿಲ್ಲೆಯ ಮುರ್ಷಿದಾಬಾದ್ ಮತ್ತು ಬೈಕುಂಠಪುರದ ಕಾಡುಗಳಲ್ಲಿ ಸಂಭವಿಸಿತು. ಇದರ ನಾಯಕ ಭಬಾನಿ ಚರಣ್ ಪಾಠಕ್. ಕೆಲವರು ಇದನ್ನು ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಎಂದು ಹೇಳುತ್ತಾರೆ, ಇತರರು ಇದನ್ನು ದಂಗೆ ಎಂದು ಕರೆಯುತ್ತಾರೆ. ಉತ್ತರ ಭಾರತದಿಂದ ಬಂದ ಹಿಂದೂ ಸನ್ಯಾಸಿಗಳ ದೊಡ್ಡ ಗುಂಪು ಬಂಗಾಳದ ವಿವಿಧ ಭಾಗಗಳಿಗೆ ದೇವಾಲಯಗಳಿಗೆ ಭೇಟಿ ನೀಡಿತು. ದಾರಿಯಲ್ಲಿ ಅನೇಕ ತಪಸ್ವಿಗಳಿಗೆ ಮುಖ್ಯಸ್ಥರು ಮತ್ತು ಜಮೀನ್ದಾರರಿಂದ ಧಾರ್ಮಿಕ ತೆರಿಗೆ ವಿಧಿಸುವುದು ವಾಡಿಕೆಯಾಗಿತ್ತು. ಸಮೃದ್ಧಿಯ ಕಾಲದಲ್ಲಿ ಅದನ್ನು ಕಡ್ಡಾಯಗೊಳಿಸಲಾಗುತ್ತಿತ್ತು. ಆದರೆ ಒಂದು ಸಾವಿರ ಏಳ್ನೂರ ಎಪ್ಪತ್ತರಲ್ಲಿ ಬಂಗಾಳಕ್ಕೆ ತೀವ್ರ ಕ್ಷಾಮ ಬಂದಿತು. ಆದ್ದರಿಂದ ಧಾರ್ಮಿಕ ತೆರಿಗೆಯನ್ನು ಮುಖ್ಯಸ್ಥರು ಮತ್ತು ಜಮೀನ್ದಾರರು ವಿಧಿಸಲು ಸಾಧ್ಯವಾಗಲಿಲ್ಲ. ಇದಲ್ಲದೆ ಬಕ್ಸಾರ್ ಯುದ್ಧದ ನಂತರ ಈಸ್ಟ್ ಇಂಡಿಯಾ ಕಂಪನಿಯು ತೆರಿಗೆ ಸಂಗ್ರಹಿಸುವ ಕಾನೂನುಬದ್ಧ ಹಕ್ಕನ್ನು ಹೊಂದಿತ್ತು. ಆದ್ದರಿಂದ ರೈತರು ಎರಡು ಬಾರಿ ನೀಡಬೇಕಾಯಿತು, ಮೊದಲು ಕಂಪನಿಗೆ ಮತ್ತು ನಂತರ ಸನ್ಯಾಸಿಗಳಿಗೆ. ಆದ್ದರಿಂದ ಅವರು, ರೈತರು, ಹೆಚ್ಚಿನ ಹೊರೆಯನ್ನು ಹೊಂದಿದ್ದರು. ಆದ್ದರಿಂದ ಕಂಪನಿ ಮತ್ತು ಸನ್ಯಾಸಿಗಳ ನಡುವೆ ಸಂಘರ್ಷ ಉಂಟಾಯಿತು. ಭವಾನಿ ಚರಣ್ ಪಾಠಕ್ ಬ್ರಿಟಿಷರ ವಿರುದ್ಧದ ಸನ್ಯಾಸಿ ದಂಗೆಯ ಪ್ರಮುಖ ನಾಯಕ. ಸನ್ಯಾಸಿ ದಂಗೆಯು ಬ್ರಿಟಿಷ್ ವಿರೋಧಿ ಸ್ವಾತಂತ್ರ್ಯ ಹೋರಾಟದ ಮೊದಲ ಹೋರಾಟವಾಗಿತ್ತು. ಒಂದು ಸಾವಿರ ಏಳ್ನೂರ ಎಪ್ಪತ್ತೊಂದರಲ್ಲಿ ನೂರ ಐವತ್ತು ಸಂತರನ್ನು ಕೊಲ್ಲಲಾಯಿತು. ಇದು ಹಿಂಸಾಚಾರಕ್ಕೆ ಕಾರಣವಾಯಿತು.
ನೂರಾರು ವರ್ಷಗಳಿಂದ ಸನ್ಯಾಸಿಗಳು ಉತ್ತರ ಭಾರತದಿಂದ ಬಂಗಾಳಕ್ಕೆ ಭೇಟಿ ನೀಡುತ್ತಿದ್ದರು. ಅವರು ಜಮೀನ್ದಾರರಿಂದ ತೆರಿಗೆ ತೆಗೆದುಕೊಳ್ಳುತ್ತಿದ್ದರು. ಆದರೆ ಬ್ರಿಟಿಷರು ತೆರಿಗೆ ವಿಧಿಸಿದ ನಂತರ ಜಮೀನ್ದಾರರಿಗೆ ಎರಡು ಪಕ್ಷಗಳಿಗೆ ತೆರಿಗೆ ನೀಡುವುದು ಕಷ್ಟಕರವಾಯಿತು. ಸನ್ಯಾಸಿಗಳಿಗೆ ತೆರಿಗೆ ಸಂಗ್ರಹಿಸುವ ಹಕ್ಕಿಲ್ಲ ಎಂಬ ಕಾರಣಕ್ಕೆ ಬ್ರಿಟಿಷರು ಸನ್ಯಾಸಿಗಳನ್ನು ದ್ವೇಷಿಸುತ್ತಿದ್ದರು. ಸನ್ಯಾಸಿಗಳು ದರೋಡೆಕೋರರು ಮತ್ತು ಗೂಂಡಾಗಳು ಎಂದು ಬ್ರಿಟಿಷರು ಭಾವಿಸಿದ್ದರು. ಬ್ರಿಟಿಷರು ಮತ್ತು ಸನ್ಯಾಸಿಗಳ ನಡುವೆ ಘರ್ಷಣೆಗಳು ಪ್ರಾರಂಭವಾದವು, ಸುಮಾರು ವರ್ಷಗಳ ಕಾಲ ಮುಂದುವರೆಯಿತು. ಉನ್ನತ ತರಬೇತಿ ಮತ್ತು ಪಡೆಗಳಿದ್ದರೂ ಸಹ ಯುದ್ಧಭೂಮಿಗಳು ಬಿರ್ಭೂಮ್ ಮತ್ತು ಮಿಡ್ನಾಪುರ ಜಿಲ್ಲೆಗಳಲ್ಲಿ ಬೆಟ್ಟ ಮತ್ತು ಕಾಡು ಪ್ರದೇಶಗಳಾಗಿರುವುದರಿಂದ ಕಂಪನಿಯು ವಿರಳವಾಗಿ ಘರ್ಷಣೆಗಳನ್ನು ನಿಗ್ರಹಿಸಲು ಸಾಧ್ಯವಾಗಲಿಲ್ಲ. ಫಕೀರ ದಂಗೆ ಎಂದು ಸಹ ಕರೆಯುತ್ತಾರೆ. ಈ ದಂಗೆಗೆ ಸಂಬಂಧಿಸಿದ ಫಕೀರರು ಸೂಫಿ ಸಿಲ್ಸಿಲಾದ ಮದರಿಯಾ ಗುಂಪಿಗೆ ಸೇರಿದವರು. ಈ ಗುಂಪು ಸೈಯದ್ ಬದಿಯುದ್ದೀನ್ ಕುತುಬ್ ಉಲ್ ಮದಾರ್ ಅವರಿಂದ ಹುಟ್ಟಿಕೊಂಡಿದೆ. ಈ ದಂಗೆಯು ಹಿಂದೂ ಮತ್ತು ಮುಸ್ಲಿಂರಿಂದ ಒಟ್ಟಿಗೆ ಹೋರಾಡಲ್ಪಟ್ಟಿತು. ಸದರಿ ದಂಗೆಯನ್ನು ಗವರ್ನರ್ ವಾರೆನ್ ಹೇಸ್ಟಿಂಗ್ ರವರು ಹತ್ತಿಕ್ಕಿದರೂ ಸಹ ಸಂಪೂರ್ಣವಾಗಿ ಸಾಧ್ಯವಾಗಲಿಲ್ಲ. ಅವರು ಪ್ರಮುಖವಾಗಿ ಬೆಟ್ಟಗುಡ್ಡಗಳಲ್ಲಿ ಗೆರಿಲ್ಲಾ ತಂತ್ರವನ್ನು ಅನುಸರಿಸಿದ ಕಾರಣ ಕಷ್ಟಕರವಾಗಿತ್ತು. ಆದರೆ ಸನ್ಯಾಸಿಗಳ ನಡುವಿನ ಒಡಕು ಕಾಲಾಂತರದಲ್ಲಿ ದಂಗೆಯು ಅಸ್ತಿತ್ವ ಉಳಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ರೈತರು, ಸ್ಥಳಾಂತರಗೊಂಡ ಭೂಮಾಲೀಕರು ಮತ್ತು ಈ ಸಾಧುಗಳು, ಫಕೀರರು ಹದಿನೆಂಟನೇ ಶತಮಾನದ ಉತ್ತರಾರ್ಧದಲ್ಲಿ ಪ್ರಾರಂಭವಾದ ದಂಗೆಯಲ್ಲಿ ಒಟ್ಟಾಗಿ ಸೇರಿ ಸುಮಾರು ಅರ್ಧ ಶತಮಾನದವರೆಗೆ ಮುಂದುವರೆಸಿದರು. ಅವರು ಸರ್ಕಾರಿ ಖಜಾನೆಗಳ ಮೇಲೆ ದಾಳಿ ಮಾಡಿ ಬ್ರಿಟಿಷ್ ಅಧಿಕಾರಿಗಳನ್ನು ಕೊಂದು ತೀವ್ರ ಅವ್ಯವಸ್ಥೆ ಉಂಟುಮಾಡಿದರು. ದಂಗೆ ಸುಮಾರು ಅರ್ಧ ಶತಮಾನದವರೆಗೆ ಮುಂದುವರೆಯಿತು ಮತ್ತು ನಂತರ ದುರ್ಬಲಗೊಂಡಿತು.